ನಮ್ಮ ಜೊತೆ ಬಾ.
ನೀ ಎಷ್ಟೇ ಹೇಳು, ನಿನ್ನ ಕಿವಿ ಹಿಂಡಕ್ಕೂ ಯಾವ ನನ್ನ ಮಗಾರು ಬಂದೇ ಬಂದಲ್ಲ. ಒಂದು ಕೆಲಸ ಮಾಡ, ಗಾಂಧಿಯವರು ಪ್ರಸಂಗ ಬರೀ, ದೊಡ್ಡ ಮನೆ ನಾರಾಯಣ ಕೋಮಲಾಂಗಿ ಕೇಳೆ ಮದ ಗಜಗಾಮಿನಿ ಪಾಂಚಾಲೆ ಅನ್ಕುತ್ತ ಭಾಗವತಿಕೆ ಮಾಡಿ. ಆ ಶಿಳಿಗೆ ಸುಬ್ರೇ ಭಟ್ರು ಮುಖಕ್ಕೆಲ್ಲ ಬಣ್ಣ ಮೆತ್ಕೊಂಡು ತತ್ತೋಂತ ದಿಕ್ಕು ತಕ್ಕ ತೈ ಅನ್ಕುತ್ತ ಕುಣಿಲಿ. ನೀನು ಸೂಡಿ ಇಡಕ್ಕೋ ಬೆಂಕಿ ಹಾಕಕ್ಕೆ.
ಬೆಂಕಿ ಹಾಕ್ತಂತೆ ಹಾಕ್ತಂತೆ.
ಹುಡುಗ, ಅದೆಲ್ಲ ಅದು ದಿನೊಬ್ಬರಿಗೆ ಕಾರವಾರದಿಂದ ಕಲೆಕ್ಟರ್ ಸಾಹೇಬ ಸಿದ್ದಾಪುರಕ್ಕೆ ಬರ್ತಾನೆ. ನಾನು ಸಿದ್ದಾಪುರದ ಮಾಮಲದಾರಂತವ ನೀ ಮೆಟ್ರಿಕ್ ಮುಗಿಸಿ ಸುದ್ದಿ ಹೇಳಿ ನಿನಗೂ ಮಾಮಲದಾರಾಗ ನಸೀಬ್ ಐತಲೆ. ಹೋಗ್ಲಿ, ಅಲ್ಲಿ ನಿಮ್ಮವ್ವ ನಿನ್ನ ಹೆಂಡತಿ ಊಟಕ್ಕೆ ಬರಕಾಯ್ತಾ ಇದಾರ, ಬಾ ಹೋಗ.
ಅಪ್ಪ.
ನೋಡು, ಈಗಲೇ ಹೇಳ್ಬಿಟ್ಟು ನೀ ಬೇರೆ ಎಂತಾರು ಮಾತಿದ್ರೆ ಮಾತಾಡು. ಚಳುವಳಿ ಸುದ್ದಿ ಏನಾದ್ರು ಮಾತಾಡ್ರೆ ಮೈ ರೋಮೆಲ್ಲ ಉರಿತೈತೆ.
ನೀ ಅಂತದೇ ಹೇಳ. ಬೋಲೋ ಭಾರತ್ ಮಾತಾ ಕಿ ಜೈ, ವಂದೇ ಮಾತರಂ.
ಏ, ಮತ್ತೆ ಯಾವ ಮೆಟ್ಟಿಗಿಂತ ನಿಂಗೆ
ಬೋಲೋ ಭಾರತ್ ಮಾತಾ ಕಿ ಜೈ, ವಂದೇ ಮಾತರಂ.
ನಿನ್ನ ಸರಿ ಮಾಡಕ್ ಯಾವ ದೇವ್ರ ಏ, ಮುಚ್ಕೊಂಡು ನಡಿಯಲೇ.
ನೀವು ಕೂತ್ಕೊಳ್ಳಿ. ಅಂದ್ಹಾಗೆ ಇವರು?
ಅವ ನನ್ನ ಹಿರೇ ಮಗ, ಅದೇ ಮೊನ್ನೆ ಹೇಳಿದ್ನಲ್ಲ, ಚೌಡನಾಯಕರು ಅಂತ.
ನಮಸ್ಕಾರ.
ನಮಸ್ಕಾರ.
ಬನ್ನಿ, ಕೂತ್ಕೊಳ್ಳಿ. ಅಂದ್ಹಾಗೆ ಚೌಡ್ ನಾಯ್ಕರೇ, ನೀವು ಮ್ಯಾಟ್ರಿಕ್ ಮುಗಿಸಿದ್ದೀರಿ ಅಂತ ಕೇಳಿದ್ದೇನೆ, ಹೌದೇ?
ಹೌದು.
ಎಲ್ಲಿ ಓದಿದ್ದು?
ಹೊನ್ನಾವರ ಸೆಂಟ್ ಥಾಮಸ್ ಹೈಸ್ಕೂಲ್ನಲ್ಲಿ.
ಯಾವಾಗ?
1916ರಲ್ಲಿ.
ಯಾವ ಕ್ಲಾಸ್ನಲ್ಲಿ ಪಾಸ್ ಆಗಿದ್ದೀರಿ?
ಫಸ್ಟ್ ಕ್ಲಾಸ್ನಲ್ಲಿ ಪಾಸ್ ಆಗಿದ್ದೀನಿ ರೀ.
ರಾವ್ ಬಹದ್ದೂರ್ ಸಾಹೇಬ್ರೆ, ನಿಮ್ಮ ಮಗ ಬಹಳ ಬುದ್ಧಿವಂತರು. ಇವ್ರಿಗೆ ಮಾಮಲೆದಾರ ಹುದ್ದೆ ಬಹಳ ಸುಲಭದಲ್ಲಿ ಸಿಗ್ತದೆ.
ಸಾಹೇಬ್ರೆ, ಬ್ರಿಟಿಷರ ಕೈ ಕೆಳಗೆ ನಾನು ಯಾವ ಕೆಲಸನೂ ಮಾಡೋದಿಲ್ಲ.
ಏನ್ರಿ ಚೌಡ್ ನಾಯ್ಕ್ರೆ, ರಾವ್ ಬಹದ್ದೂರ್ ಮಗ ಆಗಿ ನಿಮ್ಮ ಬಾಯಿಂದ ಇಂಥ ಮಾತು?
ನಾನ್ ರಾವ್ ಬಹದ್ದೂರ್ ಮಗ ಅಲ್ರಿ.
ಏ ಏ, ಎಂತ ಅಂದ್ಯಲೇ?
ಕುತ್ಕ ಸಿಟ್ಟಾಬಿಡ. ನಾನು ಭಾರತ ಮಾತೆಯ ಸುಪುತ್ರರಾದ ಬೇಡಕಣಿ ಕನ್ನಾಯಕ್ ಅವರ ಮಗ.
ಓ, ಹಂಗಂದೇನಾ?
ಹಂಗೆ ಅಂದಿನಿ.
ರಾವ್ ಸಾಹೇಬ್ರೆ, ನಿಮ್ಮ ಮಗನಿಗೆ ಮಾಮಲೆದಾರಿಗಿರಬೇಕಾದ ಗೊತ್ತುಗಾರಿಕೆ ಇದೆ.
ಏ, ಅಧಿಕಾರಿಗಳ ಹತ್ರ ಹೆಂಗ್ ಮಾತಾಡ್ಬೇಕು ಅನ್ನೋದನ್ನ ಮೊದ್ಲು ಕಲ್ತ್ಕ.
ಅಲ್ಲಿ ಹಬೀಬುಲ್ಲಾ ಖಾನ್ರ ಭಾಷಣ ಇತ್ತು.
ಅಲ್ಲಿವರೆಗೆ ಯಾಕೆ ಹೋಗಿದ್ದು ಅಂತ?
ನೀವು ಅವ್ರಿಗೆ ಸಿದ್ದಾಪುರದಲ್ಲಿ ಸಭೆ ಮಾಡ್ಲಿಕ್ಕೆ ಅವಕಾಶ ಮಾಡಿಕೊಡ್ಲಿಲ್ಲ, ಅದಕ್ಕೆ ಕಣಸಿ ಹೋಗ್ಬೇಕಾಯ್ತು.
ಅಲ್ಲಿ ನೀವೇನ್ ಮಾಡಿದ್ರಿ?
ಭಾಷಣ ಕೇಳಿದೆ.
ಅವ್ರು ಏನ್ ಭಾಷಣ ಮಾಡಿದ್ರು?
ಜಲಿಯನ್ ವಾಲಾಬಾಗ ಹತ್ಯಾಕಾಂಡನ ಕಣ್ಣಿಗೆ ಕಟ್ಟದಂತೆ ವಿವರಿಸಿದ್ರು.
ಅವ್ರು ಭಾಷಣ ಮಾಡಿದ್ರು, ನೀವು ಕೇಳಿದ್ರಿ ಅಲ್ಲ? ಅಲ್ಲಿ ನೀವೇನ್ ಮಾಡಿದ್ರಿ ಅದನ್ನ ಹೇಳಿ.
ಅಲ್ಲ ಸಾಹೇಬ್ರೆ, ಅಪರಾಧಿಗಳನ್ನು ಪ್ರಶ್ನಿಸಿದಾಗ ಕೇಳ್ತಾ ಇದ್ದೀರಲ್ಲ.
ಹೌದು, ನೀವು ಅಪರಾಧಿಗಳು.
ಹಕ್ಕು ಅಂತ ಘೋಷಣೆ ಕೂಗಿದೆ. ಗಾಂಧಿಯವರು ಸಾರಿದ ಅಸಹಕಾರ ಚಳವಳಿಯಲ್ಲಿ ಸಕ್ರಿಯವಾಗಿ ಭಾಗವಹಿಸುತ್ತೇನೆ ಎಂದು ಪ್ರತಿಜ್ಞೆ ಮಾಡಿದ್ದೇನೆ. ಬ್ರಿಟಿಷರನ್ನ ನಮ್ಮ ನೆಲದಿಂದ ಓಡಿಸುವವರೆಗೂ ನಾನು ಚಳವಳಿಯಿಂದ ಹಿಂದೆ ಸರಿಯುವುದಿಲ್ಲ. ಭಾರತ ಮಾತೆಗೆ ಜಯವಾಗಲಿ, ಬ್ರಿಟಿಷ್ ಸರ್ಕಾರಕ್ಕೆ ಧಿಕ್ಕಾರವಿರಲಿ.
ಸಾಹೇಬ್ರೆ, ನೀವು ನಿಜವಾಗ್ಲೂ ಭಾರತೀಯರೇ ಆಗಿದ್ರೆ ಮೊದಲು ನಿಮ್ಮ ಮಾಬ್ಲೆದಾರಕ್ಕೆ ರಾಜೀನಾಮೆ ಕೊಡಿ, ನಮ್ಮ ಜೊತೆ ಚಳವಳಿ ಬನ್ನಿ.
ರಾವ್ ಬಹದ್ದೂರ್ ಸಾಹೇಬ್ರೆ, ಕೇಳಿದ್ರೇನು ನಿಮ್ಮ ಮಗನ ಸೊಕ್ಕಿನ ಮಾತನ್ನ?
ಏ ಹುಡುಗ, ಯಾರತ್ರ ಮಾತಾಡ್ತಾ ಇದೀಯ ಗೊತ್ತಾಯ್ತಿಲ್ಲ?
ರಾವ್ ಸಾಹೇಬ್ರೆ, ನಿಮ್ಮ ಮುಖ ನೋಡಿ ಸುಮ್ಮನೆ ಇರ್ಬೇಕಾಗ್ತದೆ. ಇನ್ನೊಮ್ಮೆ ಇವನಿಗೆ ನೀವೇ ಬುದ್ಧಿ ಹೇಳಿ ನೋಡಿ.
ನನಗೆ ಯಾರು ಬುದ್ಧಿ ಹೇಳೋ ಅಗತ್ಯ ಇಲ್ರಿ. ನನ್ನ ದೇಹದಲ್ಲಿ ಹರಿತಿರೋದು ಭಾರತೀಯ ರಕ್ತ. ನಾನೆಂದೂ ಬ್ರಿಟಿಷ್ ಸರ್ಕಾರಕ್ಕೆ ಸಲಾಂ ಹೊಡೆಯೋದಿಲ್ಲ. ನನ್ನ ದೇಹದ ಕಣಕಣವೂ ಕೂಡ ಸ್ವತಂತ್ರ ಭಾರತದ ಸ್ವತಂತ್ರವನ್ನು ಬಯಸ್ತಾ ಇದೆ. ನಾನೆಂದೂ ಗಾಂಧಿಯವರ ಮಾರ್ಗದಿಂದ ಹಿಂದೆ ಸರಿಯೋ ಮಾತೇ ಇಲ್ಲ.
ಚೌಡ, ನಿನ್ನ ತಂದೆಯವ್ರದ್ದು ಸಿದ್ದಾಪುರ ತಾಲೂಕಿನಲ್ಲಿಯೇ ಪ್ರತಿಷ್ಠಿತ ಕುಟುಂಬ. ಅವರಿಗೆ ಅವಮಾನ ಆಗೋದು ಬೇಡ. ನೀನು ಹಬೀಬುಲ್ಲಾ ಖಾನ್ರ ಭಾಷಣಕ್ಕೆ ಹೋಗಿದ್ದಾಗ್ಲಿ, ಅಲ್ಲಿ ಪ್ರತಿಜ್ಞೆ ಮಾಡಿದ್ದಾಗ್ಲಿ, ಬ್ರಿಟಿಷ್ ಸರ್ಕಾರ ವಿರುದ್ಧ ಘೋಷಣೆಗೆ ಹೋಗಿದ್ದಾಗ್ಲಿ ತಪ್ಪಾಯ್ತು ಅಂತ ಒಂದು ಕ್ಷಮಾಪಣೆ ಪತ್ರ ಬರೆದು ಕೊಟ್ಬಿಡು.
ಕ್ಷಮೆ? ಯಾರ ಹತ್ರ ಕ್ಷಮೆ? ನಮ್ಮ ನೆಲದಲ್ಲಿ ನಾವು ಸ್ವತಂತ್ರವಾಗಿ ಬದುಕಬೇಕು ಅನ್ನೋ ಹಂಬಲ ಹೊತ್ತ ನಾವು ನಮ್ಮನ್ನ ಮೆಟ್ಟಿ ತುಳಿತಾ ಇದ್ದವರ ಹತ್ರ ಕ್ಷಮೆ ಕೇಳಬೇಕೇನು? ಎಂದಿಗೂ ಸಾಧ್ಯವಿಲ್ಲ ಅದು.
ಹೋಗ್ಲಿ ಬಿಡು. ನಿನ್ನ ತಂದೆಯವ್ರ ಕಾಲಿಗೆ ಬಿದ್ದು ನಾನು ಇಲ್ಲಿವರೆಗೆ ಮಾಡಿದ ತಪ್ಪಾಯ್ತು ಅಂತ ಹೇಳು, ನಿನ್ನನ್ನು ಬಿಟ್ಟು ಬಿಡ್ತೇನೆ.
No, no, not at all. No question of apology. I must kick the British rule out of my motherland. Understand?
Rao ಸಾಹೇಬ್ರೆ, ಕೇಳಿದ್ರೇನು ನಿಮ್ಮ ಮಗನ ಅವಸಾಣಿ ಮಾತನ್ನ? ಇವನು ಕ್ಷಮೆ ಕೇಳದಿದ್ರೆ ಇವನಿಗೆ ಏನ್ ಶಿಕ್ಷೆ ವಿಧಿಸಬೇಕು ಅಂತ ನನ್ಗೆ ಗೊತ್ತಿದೆ.
ಏ ಚೌಡ, ಮೆಟ್ರಿಕ್ ತನಕ ಓದಿ ನಾಲ್ಕು ಅಕ್ಷರ ಇಂಗ್ಲಿಷ್ ಕೆಸ್ ಪಸ್ ಅಂತ ಕಲ್ತ್ಕೊಂಡ್ ಬಂದ್ಕೊಂಡಿಲ್ಲ, ಸಾಹೇಬ್ರ ಹತ್ರ ಚೊಗರಾಡಿಸ್ತೀಯನ? ಈ ರಾವ್ ಬಹದ್ದೂರ್ ನಮ್ಮ ಮರ್ಯಾದಿನ ಹರಾಜ್ ಹಾಕ್ಬಿಟ್ಟಿಯಲ್ಲೋ ಸಾಹೇಬ್ರ ಎದುರಿಗೆ. ಮಂತಂದು ಮಾನ ತೊಳಿಬೇಡ ಕುಲ್ಗೇಡಿ. ಬರ ಇಲ್ಲಿ. ಮೊದ್ಲು ತಪ್ಪಾತು ಹೇಳಿ ಹೇಳು, ಚಳುವಳಿ ಹೋಗೋದ್ನ ಬಿಡು. ನಿನಗೆ ಮಾಮಲೆದಾರಿಕೆನ ಕರೆದು ಕೊಡ್ತಾರೆ, ಅಷ್ಟು ಮಾಡು.
ನಂಗೆ ಮಾಮಲೆದಾರಿಕೆ ಬೇಡ. ನಾನು ಬ್ರಿಟಿಷರ ಕೈ ಕೆಳಗೆ ಗೊತ್ತಾತಲ್ಲ, ಒಂದು ಜವಾನ್ ಕೆಲಸನ ಮಾಡಕ್ಕಲ್ಲ ಅಂತ.
ಏ, ಹಿಂಗೆ ಉಲ್ಟಾ ಮಾತಾಡ್ಕಿತ ಇದ್ರೆ ನಮ್ಮ ಮನಿಂದನೂ ಹೊರಗೆ ಹಾಕ್ಬೇಕಾಗೈತಿ.
ಅಪ್ಪ, ನೀ ನನ್ನ ಮನೆಯಿಂದ ಹೊರ ಹಾಕ್ಬೈದು, ದೇಶದಿಂದ ಹೊರಗೆ ಹಾಕಕ್ಕಾಕೈತನ? ನಾನು ಅದಕ್ಕೆಲ್ಲ ಹೆದರಕಲ್ಲ. ಮನೆಗಿಂತ ದೇಶ ದೊಡ್ಡದು, ನೆನ್ಪಿಟ್ಕ.
ನೀ ಏನು ಮನಸ್ಸು? ನಿಮ್ಮ ಅವ್ವ ಕಣ್ಣೀರ್ ಹಾಕ್ತಾ ಇದ್ದಾಳೆ. ನಿನಗೆ ಮದುವೆ ಬೇರೆ ಆಗೈತಿ. ನಿನ್ನ ಹೆಂಡತಿ ಮನೆಗೆ ಬರಕಾಯ್ತಾ ಇರ್ತಾಳೆ, ನೆನ್ಪಿಟ್ಕ.
ನಂಗೆ ಅಪ್ಪ, ಅವ್ವ, ಅಣ್ಣ, ಅತ್ತಿಗೆ ಯಾರು ಮುಖ್ಯ ಅಲ್ಲ. ನನ್ನ ದೇಶದ ಹಿತಕ್ಕಾಗಿ ನಾನು ಯಾವ ತ್ಯಾಗಕ್ಕೂ ಸಿದ್ಧ ಇದ್ದೇನೆ. ಬೋಲೋ ಭಾರತ್ ಮಾತಾ ಕಿ ಜೈ!
ಏ!
ವಂದೇ ಮಾತರಂ!
ಮುಚ್ಚು ಬಾಯ್! ನಾನು ಮಾಮಲೆದಾರರನ್ನ ತಡೀದಿದ್ರೆ ಇಷ್ಟೊತ್ತು ನಿನ್ನ ಅರೆಸ್ಟ್ ಮಾಡ್ತಿದ್ರು. ನೀನು ಜೈಲಾಗಿ ಇದ್ಕೊಂಡು ಕಂಬಿ ಎಣಿಸ್ಕಿತಾ ಇರ್ಬೇಕಾಗಿತ್ತು ಕಂಬಿನ. ಹಾ.
ನಾನು ಭಾರತ ಮಾತೆಯ ಬಂಧ ವಿಮೋಚನೆಗಾಗಿ ಯಾವ ಶಿಕ್ಷೆ ಅನುಭವಿಸೋಕೆ ಸಿದ್ಧ ಇದ್ದೀನಿ.
ಇದೇ ಮಾತನ?
ಹ್ಞೂ.
ಸಾಹೇಬ್ರೆ, ಇವ ನನ್ನ ಮಾತು ನಿಮ್ಮ ಮಾತು ಯಾರ ಮಾತು ಕೇಳೋ ಸ್ಥಿತಿಲಿಲ್ಲ. ಇಂಥ ನನ್ನ ಮಕ್ಕಳು ಇದ್ರೆಷ್ಟು ಸತ್ರೆಷ್ಟು. ಇವನಿಗೆ ಏನು ಶಿಕ್ಷೆ ಕೊಡಬೇಕು ಅದೇ ಶಿಕ್ಷೆ ಕೊಡಿ. ಇವ ರಾವ್ ಬಹದ್ದೂರ್ ಮಗ ಅಂತ ಯಾವ ರಿಯಾಯಿತಿ ತೋರಿಸೋದು ಬೇಡ. ನಿಜ ಹೇಳ್ಬೇಕಂದ್ರೆ ಅವ ನನ್ನ ಮಗನೂ ಅಲ್ಲ, ನಾನು ಅವನ ಅಪ್ಪನೂ ಅಲ್ಲ. ನಮ್ಮಿಬ್ಬರ ಋಣ ಇವತ್ತಿಗೆ ಮುಗಿದೋತು. ಚೌಡ ಅನ್ನವ ನನ್ನ ಪಾಲಿಗೆ ಸತ್ತೋದ. ಸಾಹೇಬ್ರೆ, ನಾನೇನು ಬರ್ತೀನಿ.
ರಾವ್ ಸಾಹೇಬ್ರೆ, ರಾವ್ ಸಾಹೇಬ್ರೆ. ಚೌಡ, ನಿನ್ನ ತಂದೆಯವರು ಹೇಳಿದ್ರು ನೀ ಕೇಳಲಿಲ್ಲ. ಬ್ರಿಟಿಷ್ ಸರ್ಕಾರ ವಿರುದ್ಧ ಘೋಷಣೆ ಕೂಗಿದ್ದು ರಾಜದ್ರೋಹ. ಈ ಬಗ್ಗೆ ನಿನ್ನನ್ನು ಅರೆಸ್ಟ್ ಮಾಡಲಾಗಿದೆ. 6 ತಿಂಗಳುಗಳ ಕಾಲ ನಿನಗೆ.